ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಈ ಉಳಿದಿರುವ ತರಕಾರಿ ಅಂದರೆ ಈ ಫ್ರಿಜ್ಜಲ್ಲೆಲ್ಲ ನಾವು ತರಕಾರಿ ತಂದಾಗ ಒಂದು ಎರಡು ಉಳಿದಿರುತ್ತಲ್ಲ, ಅದರಲ್ಲಿ ಹೇಗೆ ನಾನು ಒಳ್ಳೆ ಬ್ಯೂಟಿಫುಲ್ ಆದ ಒಂದು ಸಾರು ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ ನಿಮಗೆ. ಇಲ್ಲಿ ನಾನು ನೋಡಿ ಒಂದು ಟೊಮೆಟೊ, ಒಂದು ಆಲೂಗಡ್ಡೆ, ನಾಲ್ಕೈದು ಬೆಂಡೆಕಾಯಿ, ಒಂದು ನಾಲ್ಕೈದು ತೊಂಡೆಕಾಯಿ, ಒಂದು ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಇಟ್ಕೊಂಡು ಹೇಗೆ ಸಾರು ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲು ಈ ತರಕಾರಿನೆಲ್ಲ ಚೆನ್ನಾಗಿ ತೊಳೀರಿ. ಅದರಲ್ಲೂ ಬೆಂಡೆಕಾಯಿನ ತೊಳೆದ ಮೇಲೆ ಯಾವುದೇ ಅಡುಗೆ ಮಾಡಲಿ ನಾವು ಬೆಂಡೆಕಾಯಿನ ತೊಳೆದ ನಂತರ ತುಂಬ ಚೆನ್ನಾಗಿ ಒರೆಸಿಡಬೇಕು ಒಣ ಬಟ್ಟೆಯಲ್ಲಿ. ಬೆಂಡೆಕಾಯಿ ಮೇಲೆ ಒಂಚೂರು ನೀರು ನಿಂತ್ರೂ ಸಾರಲ್ಲಿ ಅಂಟಂಟಿರುತ್ತೆ. ಹಾಗಾಗಿ ಬೆಂಡೆಕಾಯಿನ ಚೆನ್ನಾಗಿ ಒರೆಸಿಡಬೇಕು. ಅದಲ್ಲದೆ ಬೆಂಡೆಕಾಯಿನ ಕತ್ತರಿಸಿದ ಮೇಲೆ ಎರಡು ಭಾಗ ನೋಡಬೇಕು. ಬೆಂಡೆಕಾಯಲ್ಲಿ ಜಾಸ್ತಿಯಾಗಿ ಹುಳ ಕೂಡ ಇರುತ್ತೆ. ಅದರಲ್ಲಿ ಇಂಥ ಬೆಂಡೆಕಾಯಲ್ಲಿ ಖಂಡಿತವಾಗ್ಲೂ ಹುಳ ಇದ್ದೇ ಇರ್ಬೋದು. ಈಗ ನೋಡಿ, ಕಟ್ ಮಾಡಿದ ತರಕಾರಿನೆಲ್ಲ ಒಂದು ನೀರಿನ ಪಾತ್ರೆಗೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಇದನ್ನು ಇವಾಗ ನಾವು ಮುಚ್ಚಿಟ್ಟು ಚೆನ್ನಾಗಿ ಬೇಯಿಸಬೇಕು. ಈ ಕಡೆ ನಾವು ಮಸಾಲೆಗೆ ರೆಡಿ ಮಾಡಬೇಕು. ಇಲ್ಲಿ ನಾನು 7-8 ಖಾರ ಕಮ್ಮಿ ಇರುವ ಗುಂಟೂರು ಮೆಣಸಿನಕಾಯಿ, ಒಂದು ಸಣ್ಣ ನಿಂಬೆ ಗಾತ್ರದ ಹುಣಸೆಹಣ್ಣು, ಹಾಗೆ ಒಂದು ಸ್ಪೂನ್ ಧನಿಯಾ ಬೀಜ ತಗೊಂಡಿದ್ದೇನೆ. ಈಗ ಒಂದು ಸಣ್ಣ ತೆಂಗಿನಕಾಯಿ ಅರ್ಧ ಭಾಗ ತುರಿದಿಡಿ, ಅದನ್ನು ಇದರ ಜೊತೆ ಸೇರಿ ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ರುಬ್ಬಿ ತೆಗೀರಿ. ತುಂಬ ನುಣ್ಣಗೆ ಆಗಬೇಕು ಅಂತಿಲ್ಲ, ಒಂದು ಸಣ್ಣ ತರಿ ಇದ್ದರೂ ಪರವಾಗಿಲ್ಲ. ಅಕಸ್ಮಾತ್ ನುಣ್ಣಗೆ ಏನಾದರೂ ಆಯ್ತಂದ್ರೂ ಚಿಂತೆ ಇಲ್ಲ, ಚೆನ್ನಾಗಿ ಬರುತ್ತೆ. ಎರಡೂ ಥರನೂ ಚೆನ್ನಾಗಿ ಬರುತ್ತೆ ಸಾರು. ಇದು ದೋಸೆಗೆ, ಆಮೇಲೆ ನೀರು ದೋಸೆಗೆ, ಅದರಲ್ಲೂ ವೈಟ್ ರೈಸಿಗೆಲ್ಲ ತುಂಬ ಸೂಪರಾದ ಒಂದು ಕಾಂಬಿನೇಷನ್ ಇದು. ಇವಾಗ ಇದಕ್ಕೆ ನೀರು ಹಾಕ್ಕೊಂಡು ನಾವು ರುಬ್ಬಬೇಕು. ಈ ಕಡೆ ಮಸಾಲೆ ರುಬ್ಬುವಾಗ ಆ ಕಡೆ ನಮ್ಮ ತರಕಾರಿ ಬೇಯ್ತಾನೇ ಇರುತ್ತೆ. ಹಾಗಾಗಿ ಇನ್ನು ಎರಡು ಒಟ್ಟೊಟ್ಟಿಗೆ ಮಾಡಿದರೆ ನಮ್ಮ ಸಾರು ಕೂಡ ಬೇಗ ಆಗುತ್ತೆ. ಹಾಗೆ ನೋಡಿ, ಇವಾಗ ನನ್ನ ತರಕಾರಿಗೆ ಮಸಾಲೆ ಎಲ್ಲ ರುಬ್ಬಿದ್ದು ಆಯಿತು. ಈಗ ನೋಡೋಣ ತರಕಾರಿ ಬೆಂದಿದೆಯಾ ಅಂತ ನಾವು ನೋಡಬೇಕು. ಅದಲ್ಲದೆ ಮಸಾಲೆ ಹೇಗಾಗಿದೆ ಅಂತ ನೋಡೋಣ. ನೋಡಿ, ತರಕಾರಿಗಂತೂ ರುಬ್ಬಿದ್ದಾಯಿತು. ಇವಾಗ ನಮ್ಮ ತರಕಾರಿ ಬೆಂದಿದೆಯಾ ನೋಡೋಣ. ಇಲ್ಲಿ ತೊಂಡೆಕಾಯಿ ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಹಾಗಾಗಿ ತೊಂಡೆಕಾಯಿ ನಾನು ತುಂಬ ಚಿಕ್ಕದಾಗಿ ಕತ್ತರಿಸಿಟ್ಟಿದ್ದೇನೆ. ಇವಾಗೆಲ್ಲ ತರಕಾರಿ ಬೆಂದಿದೆ. ತೊಂಡೆಕಾಯಿ ಸ್ವಲ್ಪ ಬೇಯಬೇಕು, ಹಾಗಾಗಿ ಮುಚ್ಚಿಟ್ಟು ಇನ್ನೊಂದು ಸಲ ಬೇಯಿಸೋಣ. ಇವಾಗ ನೋಡಿ, ಆಲ್ಮೋಸ್ಟ್ ಎಲ್ಲ ತರಕಾರಿ ಬೆಂದಿದೆ. ಇವಾಗ ನಾವೇನು ಮಾಡಬೇಕು, ಮಸಾಲೆಯನ್ನು ಸೇರಿಸಬೇಕು. ನಾವು ರುಬ್ಬಿಟ್ಟ ಮಸಾಲೆ ಇದೆ ಅಲ್ವಾ, ಅದನ್ನು ಸೇರಿಸಿ ಅದಕ್ಕೆ ಸ್ವಲ್ಪ ನೀರು ಬೇಕಂದರೆ ನೀರು ಸೇರಿಸಿ. ಇದು ಗಟ್ಟಿಯಾಗಿಯೂ ಇರೋದಿಲ್ಲ ಈ ಸಾರು, ತುಂಬ ತೆಳ್ಳಗೇನೂ ಇರೋದಿಲ್ಲ, ಹದವಾಗಿರಬೇಕು, ತುಂಬ ಚೆನ್ನಾಗಿರುತ್ತೆ.
ನಾವು ಆಲ್ರೆಡಿ ತರಕಾರಿಗೆ ಉಪ್ಪು ಹಾಕಿದ್ದೇವೆ. ಈಗ ಇನ್ನೊಂದು ಸಲ ನಿಮಗೆ ಉಪ್ಪು ಬೇಕಂದರೆ ಈ ಸಾರು ಕುದಿಯುವಾಗ ಉಪ್ಪು ಕಮ್ಮಿ ಅಂದರೆ ಉಪ್ಪು ಹಾಕಿ. ನನ್ನ ಸಾರಿಗೆ ಉಪ್ಪು ಕಮ್ಮಿ ಆಗಿತ್ತು, ಹಾಗಾಗಿ ನಾನು ಉಪ್ಪು ಹಾಕಿದೆ. ಇದು ಚೆನ್ನಾಗಿ ಕುದಿಯುವಾಗ ನಾವಲ್ಲಿ ಒಗ್ಗರಣೆಗೆ ರೆಡಿ ಮಾಡಿ ಇಟ್ಕೊಳ್ಬೇಕು. ಈಗ ಒಗ್ಗರಣೆಗೆ ನಾನು ಕೊಬ್ಬರಿ ಎಣ್ಣೆಗೆ ಒಂದು 6-7 ಬೆಳ್ಳುಳ್ಳಿ ಹೆಸಳು ಹಾಕಿದ್ದೇನೆ. ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಅದನ್ನು ಯೂಸ್ ಮಾಡಿ. ಇವಾಗ ಬೆಳ್ಳುಳ್ಳಿ ಕೆಂಪಗೆ ಕಾದಾಗ ಸ್ವಲ್ಪ ಸಾಸಿವೆ ಹಾಕಿದೆ. ಸಾಸಿವೆ ತಟ ಪಟ ತಟ ಪಟ ಆಗುವ ಕರಿಬೇವು ಸೊಪ್ಪು ಹಾಕಬೇಕು. ಈ ಮೂರು ಸೇರಿಸಿ ಒಗ್ಗರಣೆ ಹಾಕಿದರೆ ಸಾರಂತೂ ಬ್ಯೂಟಿಫುಲ್ ಸೂಪರ್ ಸಾರಾಗುತ್ತೆ. ಎಲ್ಲರ ಮನೆಯಲ್ಲಿ ಫ್ರಿಜ್ ಓಪನ್ ಮಾಡಿ ನೋಡಿ, ಒಂದು ಎರಡು ತರಕಾರಿ ಅಲ್ಲಿ ಇಲ್ಲಿ ಬಿದ್ದಿರುತ್ತೆ. ಎಲ್ಲ ಸೇರಿಸಿ ಒಂದು ಒಳ್ಳೆಯ ಸಾರು ಮಾಡಿ, ಯಾವುದನ್ನು ಹಾಳು ಮಾಡಲಿಕ್ಕೆ ಹೋಗಬೇಡಿ ತರಕಾರಿಯನ್ನೆಲ್ಲ. ನೋಡಿ, ಒಂದು 20-25 ನಿಮಿಷಕ್ಕೆಲ್ಲ ನನಗೆ ನನ್ನ ಸಾರು ರೆಡಿಯಾಗಿದೆ. ತರಕಾರಿನೆಲ್ಲ ಕುಕ್ಕರಲ್ಲಿ ಬೇಯಿಸಿದರೆ ಸಾರು ಚೆನ್ನಾಗಿ ಬರೋದಿಲ್ಲ. ಅದನ್ನು ಸಣ್ಣ ಹೋಳುಗಳಾಗಿ ಕತ್ತರಿಸಿ ಹಾಗೆ ಬೇಯಲಿಕ್ಕೆ ಇಡಿ. ಎಲ್ಲರ ಮನೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಈ ಸಾರು. Tata, bye, see you, see you.